So guys, welcome back with another videos. ಏನು ಡೇಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ಎದುರಾಳಿ ವಾಹಿನಿಯಿಂದ ಈ ಮನೆಯಲ್ಲಿ ಇರಲು ಅರ್ಹತೆ ಇಲ್ಲದ ಕಳಪೆ ಸದಸ್ಯನನ್ನು ಆರಿಸಬೇಕು.
ಅರ್ಹತೆ ಇಲ್ದರು.
ಗೌತಮಿಯವರು, ಮಂಜು ಅವರು.
ನಾ ಮಾಡಿದ್ದೆ ಸರಿ ಮನ್ಯಾಗ, ನೀವು ಬೇರೆ ಮಾಡಿದ್ದು ತಪ್ಪು. ಆ ಕಲ್ಪನೆಯಲ್ಲಿ ಮಂಜಣ್ಣ ಕಾಕ ಅವ್ರು ಆದಾರ.
ನಾನ್ ಮಾಡಿದ್ದೇ ಸರಿ ಅನ್ನೋದು ನಾನೆಲ್ಲೂ ಕೇಳಿಸ್ಕೊಂಡಿಲ್ಲ, ಯಾಕಂದ್ರೆ ಮಂಜಣ್ಣನ ತಪ್ಪುಗಳನ್ನ ಸರಿ ಮಾಡೋಳ್ ನಾನೇ.
ಹಾಂ, ಹೌದಾ?
ಗೌತಮಿ ಅಕ್ಕ ಗೆಳೆಯ ಇರ್ಲಿಲ್ಲ ಅಂದ್ರೆ ಇಲ್ಲಿ ಮಟ್ಟ ಬರಲಿಕ್ಕೆ ಸಾಧ್ಯನೇ ಇದ್ದಿದ್ದಿಲ್ಲ.
ಅವರು ಕಳಪೆ ಅಲ್ಲ, ಅವರು ಸಮರ್ಥರು.
ಗೆಳೆಯನ್ ಪರವಾಗಿ ಗೆಳತಿ ಮಾತಾಡಕ್ ಬಂದಿ, ಗೆಳತಿ ಪರವಾಗಿ ಗೆಳೆಯ ಮಾತಾಡಕ್ ಬಂದಿ, ಇಷ್ಟದ ಮ್ಯಾಗ ಲೆಕ್ಕ ಹರಿತ.
ಹೌದು,
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಚೆನ್ನಾಗಿದೆ. ಕೆಲವು ಪದಗಳು ಕರೆಕ್ಟಾಗಿ ಅರ್ಥ ಆಗಲ್ಲ ನಮ್ಮ ಹನುಮಂತಣ್ಣಂದು. ಬಟ್ ಏನಪ್ಪ ಅಂದರೆ ಹನುಮಂತಣ್ಣ ಇನ್ನೂ ಸ್ಟ್ರಾಂಗ್ ಆಗಿ ಕೆಲವೊಂದು ರೀಸನ್ಗಳು ಕೊಡೋದನ್ನ ಕಲಿಬೇಕು ಅಂತ ಅನ್ಕೋತೀನಿ. ಎಲ್ಲ ಡಿಪಾರ್ಟ್ಮೆಂಟಲ್ಲೂ ತುಂಬ ಸಖತ್ತಾಗಿ ಪರ್ಫಾರ್ಮೆನ್ಸ್ನ ಕೊಡ್ತಾ ಇದ್ದಾರೆ. ಬಟ್ ಈ ಒಪಿನಿಯನ್ ಅಂತ ಹೇಳ್ಬೇಕಾದ್ರೆ ಎಲ್ಲ ಒಂದು ಕಡೆ ಸ್ವಲ್ಪ ಆ ಕಡೆ ಈ ಕಡೆ ಹೋಗುತ್ತೆ ಅಂತ ನನಗನ್ಸುತ್ತೆ. ನಿಮ್ಗೆ ಅನ್ಸುತ್ತೆ ಗೈಸ್? ಆ್ಯಂಡ್ ಇಲ್ಲಿ ಮನೇಲಿ ಯಾರಿಗೂ ಅರ್ಹತೆ ಇಲ್ಲ, ಯಾರು ಕಳಪೆ, ಸೊ ಅವ್ರ ಬಗ್ಗೆ ಈಗ ಮಾತುಕತೆ ನಡೀತಿರೋದು. I think ಒಬ್ಬ ಸ್ಪರ್ಧಿ ಇಬ್ಬರನ್ನ ಸೆಲೆಕ್ಟ್ ಮಾಡಬೇಕು ಅಂತ ಅನ್ಸುತ್ತೆ. ಸೊ ಅವ್ರು ಬಂದು ವಾದ ಮಾಡೋದು ನಡೆಯುತ್ತೆ ಅನ್ಕೋತೀನಿ. ಸೊ ಕಾದು ನೋಡೋಣ. ಜೊತೆಗೆ ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಈಗ ಭವ್ಯಗೌಡರು ಕೂಡ ಯಾರ ಹೆಸರು ತಗೊಂಡಿದ್ದಾರೆ, ಅವ್ರ ಜೊತೆ ವಾದ ವಿವಾದ ನಡೀತಿರೋದು ಅಂತ ಅನ್ಸುತ್ತೆ. ಇಲ್ಲಿ ಇಬ್ಬರ ಹೆಸರು ಬಂದಿದೆ. ಸೊ ಇಬ್ಬರು ಯಾರಪ್ಪ ಅಂದರೆ ಒಂದು ಮೋಕ್ಷಿತ, ಇನ್ನೊಂದು ನಮ್ಮ ಚೈತ್ರ ಕುಂದಾಪುರ. ಸದ್ಯಕ್ಕೆ ಇವಾಗ ಕೋರ್ಟ್ ಹತ್ರ ಹೋಗಿದ್ದಾರೆ, ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ. ವಿಡಿಯೋ ಮಾಡಿದ್ದೀನಿ ನೋಡಿ ಒಂದ್ಸಲ. ಇದಾದ ಮೇಲೆ ಈಗ ಮೋಕ್ಷಿತ್ ಅವರು ಮತ್ತು ಚೈತ್ರ ಕುಂದಾಪುರ ಏನು ಮಾತಾಡ್ತಾರೆ, ಹೆಂಗೆ ಹೇಳ್ತಾರೆ ಅಂತ ನೋಡಬೇಕು. ಆ್ಯಂಡ್ ಇಲ್ಲಿ ಮೇನ್ ಆಗುವಂಥದ್ದು ಕೊಡುವಂಥ ಕಾರಣಗಳೇನಿದೆ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದೇ ಮೇನ್ ಅಂತಲೇ ಹೇಳ್ಬೋದು. ನೀವು ಯಾರ ಹೆಸರಾರ ತಗೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲ. ತುಂಬ ಜನ ಗೊತ್ತಿದೆ ಇವ್ರ ಹೆಸರು ತಗೊಂಡೇ ತಗೋತಾರೆ ಅಂತ, ಹಾಗೆ ತಗೋತಾರೆ, ಅದು ಓಕೆ. ಬಟ್ ಕಾರಣಗಳನ್ನ ಕರೆಕ್ಟಾಗಿ ಕೊಟ್ಟರೆ ಅಟ್ಲೀಸ್ಟ್ ಓಕೆ ಅಂತ ಅನಿಸುತ್ತೆ. ಇಲ್ಲ ಅಂದರೆ ಇವರೇ ಕಳಪೆ ಆಗ್ತಾರೆ ಅದಕ್ಕೆ. ಆ್ಯಂಡ್ ಇಲ್ಲಿ ನಮ್ಮ ಗೌತಮಿ ಕೂಡ ಸ್ವಲ್ಪ ಗರಂ ಆಗಿರೋ ರೀತಿ ಕಾಣಿಸಿದೆ. ಐಶು ಜೊತೆ ಕೂತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಯಾರ ಜೊತೆನೋ ವಾದ ವಿವಾದಗಳು ನಡೀತಿದೆ, ಅಲ್ಲಿ ತುಂಬ ಗರಮಾಗಿ ಕಾಣಿಸ್ಕೊತಿದ್ದಾರೆ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು ಈ ಸ್ಕ್ರೀನಲ್ಲಿ. ಸೊ ಇಲ್ಲಿ ಯಾರೋ ಒಬ್ಬರು ಇಬ್ಬರು ಹೆಸರು ತೊಗೊಂಡಿದ್ರು, ಇಬ್ಬರು ಹೆಸರನ್ನ, ಒಂದು ಶಿಶಿರ್, ಇನ್ನೊಂದು ನಮ್ಮ ಧನುವಣ್ಣ. ಏನು ಮಾತಾಡ್ತಾರೆ ಕಾದು ನೋಡಬೇಕು. ಆ್ಯಂಡ್ ಮಂಜಣ್ಣ ಕೂಡ ಸ್ವಲ್ಪ ಕಾನ್ವರ್ಸೇಷನ್ ನಡೀತಿರೋದು ಜಾಸ್ತಿ ನೋಡ್ತಿದ್ದೀವಿ. ಆ್ಯಂಡ್ ಇವಾಗ ಪ್ರೋಮೋದಲ್ಲಿ ಕೆಲವು ವಿಷಯಗಳಿದೆ, ಅದ್ರ ತಕ್ಕಂತೆ ಮಾತಾಡ್ತಾ ಹೋಗೋಣ ಬನ್ನಿ.
ಎದುರಾಳಿ ವಾಹಿನಿಯಿಂದ ಈ ಮನೆಯಲ್ಲಿ ಇರಲು ಅರ್ಹತೆ ಇಲ್ಲದ ಕಳಪೆ ಸದಸ್ಯನನ್ನು ಆರಿಸಬೇಕು.
ಆಪೋಸಿಟ್. ಸೊ ಇವಾಗ ಆಪೋಸಿಟ್ ಟೀಮಲ್ಲಿ ಅರ್ಹತೆ ಇಲ್ಲದವ್ರನ್ನ ಕಳಪೆ ಇದನ್ನು ಕೊಟ್ಬಿಟ್ಟು ಆರಿಸ್ಬೇಕು. ಸೊ ಅದರಲ್ಲಿ ತುಂಬ ಜನ ಎಡವಟ್ಟು ಮಾಡ್ತಾರೆ ಅನ್ಕೋತೀನಿ.
ಗೌತಮಿಯವರು, ಮಂಜು ಅವರು.
ನಾ ಮಾಡಿದ್ದೆ
ಸೊ ಇಲ್ಲಿ ಗೌತಮಿ ಮತ್ತು ಮಂಜಣ್ಣನ ಹೆಸರು ತಗೊಂಡಿರೋದು ನನ್ನ ಪ್ರಕಾರ ನಮ್ಮ ಧನುವಣ್ಣ ಅಂತ ಅನ್ಕೋತೀನಿ. ಸೊ ಇಲ್ಲಿ ವಾದ ವಿವಾದಗಳು ತುಂಬ ಆಗುತ್ತೆ ಅನ್ಕೋತೀನಿ, ಕಾದು ನೋಡೋಣ.
ಸರಿ ಮನ್ಯಾಗ, ನೀವು ಬೇರೆ ಮಾಡಿದ್ದು ತಪ್ಪು. ಆ ಕಲ್ಪನೆಯಲ್ಲಿ ಮಂಜಣ್ಣ ಕಾಕ ಅವ್ರು ಆದಾರ.
ನಾನ್ ಮಾಡಿದ್ದೇ
ಹೌದಾ ಗೈಸ್, ನಿಮ್ಗಾಗ ಅನ್ಸುತ್ತಾ?
ಸರಿ ಅನ್ನೋದು ನಾನೆಲ್ಲೂ ಕೇಳಿಸ್ಕೊಂಡಿಲ್ಲ, ಯಾಕಂದ್ರೆ ಮಂಜಣ್ಣನ ತಪ್ಪುಗಳನ್ನ ಸರಿ ಮಾಡೋಳ್ ನಾನೇ.
ಒಂದು ಸತ್ಯ ಏನಪ್ಪ ಅಂದರೆ ಮಂಜಣ್ಣನ ಜೊತೆ ಸೇರಿ ಗೌತಮಿಯವರೇ ಬದಲಾದರು ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟ್ 3 ವಾರದಲ್ಲಿ ನಿನ್ನೆನೇ ಮೋಕ್ಷಿತ್ ಅವ್ರು ಕೂಡ ಹೇಳ್ತಾಯಿದ್ರು, 3 ವಾರದಲ್ಲಿ ಹಿಂದೆ ಇದ್ದಂಥ ಗೌತಮಿನೇ ಬೇರೆ ಅಂತ.
ಜೊತೆಗೆ ನಮ್ಮ ರಜತ್ ಕೂಡ ಹೌದು ಅಂತ ಕೂಡ ಮೆನ್ಷನ್ ಮಾಡ್ತಾಯಿದ್ರು. ಇನ್ಫ್ಯಾಕ್ಟ್ ಗೌತಮಿ ಅವರು ಇವಾಗ ರೈಟ್ ಟ್ರ್ಯಾಕಿಗೆ ಬರ್ತಿದ್ದಾರೆ ಅಂತ ನನಗನ್ಸುತ್ತೆ. ನಿನ್ನೆ ಎಪಿಸೋಡ್ ನೋಡೋರು ಹಾಗೆ ಅನಿಸಿದ್ದು. ಇಲ್ಲಿ ನೋಡೋಣ, ಎಪಿಸೋಡಲ್ಲಿ ಬೇರೆ ಥರ ಇರುತ್ತೆ ವಾದ ವಿವಾದಗಳು, ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಬಟ್ ಏನಪ್ಪ ಅಂದರೆ ಎಲ್ಲನೂ ಬುದ್ಧಿವಾದ ಹೇಳಿಲ್ಲ ಅಂತಲೇ ಅನಿಸುತ್ತೆ. ಕೆಲವೊಂದು ಸಲ ಅವ್ರು ಆಡುವಂಥ ಆಟಕ್ಕೇ ಬಲಿಯಾಗಿದ್ದಾರೆ ಇವರು ಕೂಡ, ಗೊತ್ತೋ ಗೊತ್ತಿಲ್ಲದೇನೋ.
ಗೌತಮಿ ಅಕ್ಕ ಗೆಳೆಯ ಇರ್ಲಿಲ್ಲ ಅಂದ್ರೆ ಇಲ್ಲಿ ಮಟ್ಟ ಬರಲಿಕ್ಕೆ ಸಾಧ್ಯನೇ ಇದ್ದಿದ್ದಿಲ್ಲ.
ಇದೆಲ್ಲ ನಾನು ಒಪ್ಪಲ್ಲ ಗುರು. ಏನು ಗೊತ್ತಾ, ಯಾರ್ದೋ ಒಂದು ನೆರಳಲ್ಲಿ ಬರ್ತಾರೆ ಅನ್ನೋದೆಲ್ಲ ಡುಬಾಕು. ಅವರು ಆ ಮೈಲ್ ಅವ್ರನ್ನ ಪ್ರೂವ್ ಮಾಡ್ಕೊಂಡಿರ್ತಾರೆ, ಅದಕ್ಕೇ ಉಳ್ಕೊಂಡಿದ್ದಾರೆ. ಸುಮ್ಮನೆ ಅಂತ ಉಳ್ಕೊಂಡಿರಲ್ಲ. ಒಂದು ಹೊರಗಡೆ ಸಪೋರ್ಟ್ ಇರಬೇಕು ಅಥವಾ ಬೇರೆಯವ್ರಿಗಿಂತ ಇವ್ರು ಸ್ಟ್ರಾಂಗ್ ಇರಬೇಕು. ಯಾವುದೋ ಒಂದು ಡಿಪಾರ್ಟ್ಮೆಂಟಲ್ಲೋ ಅಥವಾ ಯಾವುದೋ ಒಂದು ವಿಷಯದಲ್ಲಿ ಇವ್ರಿಗೆ ಸಪೋರ್ಟ್ ಇದ್ದೇ ಇರುತ್ತೆ, ಅಥವಾ ಇವ್ರು ಚೆನ್ನಾಗಿ ಮಾಡಿರ್ತಾರೆ. ಆ ಕಾರಣದಿಂದನೇ ಇಲ್ಲಿ ಸ್ಪರ್ಧಿಗಳು ಉಳ್ಕೊಳ್ಳೋಕೆ ಸಾಧ್ಯ. ಯಾವುದೋ ಒಬ್ಬರು ನೆರಳಿಂದ ಬಂದ್ಬಿಡ್ತಾರೆ ಅನ್ನೋದೆಲ್ಲ ಡುಬಾಕು. ಒಂದು ಸಪೋರ್ಟ್ ಇದ್ದೇ ಇರುತ್ತೆ, ಅದರಲ್ಲಿ ಎರಡನೇ ಮಾತಿಲ್ಲ. ಬಟ್ ಎಲ್ಲರೂ ಕೂಡ ಅದೇ ರೀತಿ ಇದ್ದಾರೆ ಅಲ್ವಾ, ಪ್ರತಿಯೊಬ್ಬರು ಅಂತ ನೋಡ್ಕೊಬಂದರು ಯಾರೋ ಇನ್ನೊಬ್ರಿಗೆ ಯಾರಿಗೋ ಡಿಪೆಂಡ್ ಆಗಿ ಬರ್ತಾನೆ ಇದ್ದಾರೆ. ಯಾಕೆಂದರೆ ಮನುಷ್ಯನಾಗ ಹುಟ್ಟಿದ ಮೇಲೆ ಒಬ್ಬರ ಮೇಲೆ ಡಿಪೆಂಡ್ ಆಗ್ತೀವಿ, because emotionally support ಬೇಕಾಗುತ್ತೆ. ಅದು ಬಿಗ್ ಬಾಸ್ ಮೇಲೆ ಇರ್ಬೇಕಾದ್ರೆ ಇನ್ನೂ ಜಾಸ್ತಿನೇ ಬೇಕು. ಹಾಗಾಗಿ ಅದೇನು ತಪ್ಪು ಅಂತ ನಂಗೆ ಅನ್ಸಲ್ಲಪ್ಪ.
ಅವರು ಕಳಪೆ ಅಲ್ಲ, ಅವರು ಸಮರ್ಥರು.
ಗೆಳೆಯನ್
ಗುಡ್.
ಪರವಾಗಿ ಗೆಳತಿ ಮಾತಾಡಕ್ ಬಂದಿ, ಗೆಳತಿ ಪರವಾಗಿ ಗೆಳೆಯ ಮಾತಾಡಕ್ ಬಂದೆ, ಇಷ್ಟದ ಮ್ಯಾಗ ಲೆಕ್ಕ ಹರಿತ.
ಆ್ಯಕ್ಚುಲಿ ಹನುಮಂತನಂದು ಕೆಲವೊಂದು ಮಾತುಗಳು ಕರೆಕ್ಟಾಗಿ ಅರ್ಥ ಆಗಲ್ಲ. ಬಟ್ ಏನಂದರೆ ಅದೇ ಇವ್ರು ಬಂದು ವಿಷಯ ಬಂದರೆ ಅವ್ರು ಮಾತಾಡ್ತಾರೆ, ಅವ್ರು ಬಂದರೆ ಇವ್ರು ಮಾತಾಡ್ತಾರೆ, ಆ ಥರ ಹೇಳ್ತಿರುವಂಥದ್ದು. ಬಟ್ ಏನಪ್ಪ ಅಂದರೆ ಇವರಿಬ್ಬರು ಫ್ರೆಂಡ್ಶಿಪ್ ಬಗ್ಗೆ ಇವಾಗ ಮೇನ್ ಹೈಲೈಟ್ ಆಗಿ ತುಂಬ ವಿಷಯಗಳಾಗ್ತಾ ಇದೆ. ಏನಾದ್ರು ಚೇಂಜ್ ಮಾಡ್ಕೋತಾರ ಕಾದು ನೋಡಬೇಕು. ಬಟ್ ಇವರಿಬ್ಬರೇನು ದೂರ ಆಗಲ್ಲ ಅಂತ ನನಗಂತೂ ಅನಿಸುತ್ತೆ. ನನಗೆ ಜೆನ್ಯೂನ್ ಆಗಿ ಬಾಂಡಿಂಗ್ ಕಾಣಿಸುತ್ತೆ ಇವರಿಬ್ಬರದ್ದು. ಯಾವುದೇ ರೀತಿಯಾದ ಬೇರೆ ವಿಷಯಗಳಿಲ್ಲ. ಆರಾಮಾಗಿ ಇವರು ಕೂಡ ಅವ್ರವ್ರ ಗೇಮ್ಗಳನ್ನ ರೆಸ್ಪೆಕ್ಟ್ ಕೊಟ್ಟು ಆಟ ಆಡ್ತಿದ್ದಾರೆ. ಒಂದು ಸ್ಟಾರ್ಟಿಂಗ್ ಟೈಮಲ್ಲಿ ಸ್ವಲ್ಪ ಮೋಕ್ಷಿತ್ ಅವರು ಎಲ್ಲೋ ಒಂದು ಕಡೆ ಗೆಳೆಯ, ಸಾರಿ ಮೋಕ್ಷಿತ್ ಅಂತೀನಿ, ಗೌತಮಿ ಅವರು ಗೆಳೆಯ ಅಂತೆಲ್ಲ ಕ್ವಶನ್ ಮಾಡಲ್ಲ ಗುರು, ಬಿಡಬೇಕು ಪಾಪ ಮಂಜಣ್ಣ ತನ್ನ ಗೇಮ್ ಆಡ್ತಾರೆ, ಆ ಗೇಮ್ ಆಡೋಕೆ ಬಿಡಬೇಕು ಅಂತ ಅನಿಸಿದ್ದು. ಅದಾದಮೇಲೆ ಅಂಥ ದೊಡ್ಡ ಪ್ರಾಬ್ಲಮ್ಗಳಾಗಿಲ್ಲ, ಆಗಿದ್ರು ನಮಗಂತೂ ತೋರಿಸಿಲ್ಲ. ಸೊ ಹಾಗಾಗಿ ಇವರಿಬ್ಬರು ಫ್ರೆಂಡ್ಶಿಪ್ ಹೀಗೆ ಉಳ್ಕೊಳ್ಳುತ್ತೆ ಅನ್ಕೋತೀನಿ. ಬಟ್ ಏನಪ್ಪ ಅಂದರೆ ಇವಾಗ ಇಬ್ಬರು ತುಂಬ ವಿಷಯಗಳನ್ನ ಫೇಸ್ ಮಾಡೋ ಹಂಗಾಗಿದೆ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಇಂಟ್ರೆಸ್ಟಿಂಗ್ ಆಗಿದೆ, ನೋಡೋಣ ಇನ್ನೂ ಏನು ಮಾಡ್ತಾರೆ ಕತೆ ಅಂತ. ನಿಮ್ಗೆ ಅನಿಸ್ತು ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.